ಈಗ ಯಾರು ಈ ದೇಶದ ಬಹುಮತದಿಂದ ಚುಕ್ಕಾಣಿ ಹಿಡಿಯುತ್ತಾರೆ?
देवराजसेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरम्।
ನಮಸ್ಕಾರ ವೀಕ್ಷಕರೇ. ರಾಷ್ಟ್ರ ರಾಜಕಾರಣದಲ್ಲಿ ಹಂಗಂದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ತುಂಬಾ ಶಬ್ದ ಮಾಡ್ತಾ ಇದೆ ಅಂದ್ರೆ ಈ ಲೋಕಸಮರ. ಈ ಲೋಕಸಮರದಲ್ಲಿ ಹಲವು ಪಕ್ಷಗಳು ಹಲವು ರೀತಿಯ ಜನಗಳಿಗಿಂತ ಆಕರ್ಷಣೆ ಮಾಡಲಿಕ್ಕೆ ಒಂದೊಂದು ತರ ಸರ್ಕಸ್ ಮಾಡ್ತಾ ಇದ್ದಾರೆ, ಒಂದೊಂದು ಕೊಡೆಗಳು, ಒಂದೊಂದು ಆಶ್ವಾಸನೆಗಳು. ಆದರೆ ಕಾಲವೇ ತಸ್ಮೈ ನಮಃ ಅನ್ನೋ ಹಾಗೆ ಸಂಭವಾಮಿ ಯುಗೆ ಯುಗೆ ಅಂತ ಒಂದು ಶ್ರೀಕೃಷ್ಣನ ಒಂದು ಮಂತ್ರ ಇದೆ ವೀಕ್ಷಕರೇ. ಅದೇ ರೀತಿ ಮೋದಿಯವರ ಈ ಹಲವು ಸಾಧನೆಗಳಿಂದ ಎರಡು ಎರಡು ಅವಧಿಗೆ ಅವರು ಪೂರ್ಣಗೊಂಡಿದ್ದಾರೆ. ಮೂರನೇ ಅವಧಿಗೆ ಈ ಲೋಕಸಮರ ಇದು ಬಂದಿದೆ. ಈ ಮೂರನೇ ಬಾರಿ ಲೋಕಸಮರದಲ್ಲಿ ಗೆಲುವು ಯಾರಿಗೆ, ಯಾರೇ ಏನೇ ಅಂದರೂ ಗೆಲುವು ಯಾರಿಗೆ? ಎಕ್ಸಿಟ್ ಪೋಲ್ಗಳನ್ನ ಫುಲ್ ಯಾವುದೇ ಆದರೂ ಝೀರೋ ಮಾಡುವ ಒಂದು ತಾಕತ್ತು ನಮ್ಮ ಕಾಲಭೈರೇಶ್ವರನಿಗಿದೆ. ಅದು ಕಾಲ ಈಶ್ವರನ ಒಂದು ಪ್ರತಿರೂಪ ಅಂತಂತಾರೆ. ಹಾಗೇನೆ ಪ್ರತಿಯೊಬ್ಬರು ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳು ಟೆಂಪಲ್ ರನ್ ಮಾಡ್ತಾ ಇರ್ತಾರೆ ಎಲೆಕ್ಷನ್ ಹತ್ರ ಬಂದಾಗ. ಆದರೆ ಎಲೆಕ್ಷನ್ ಮುಗಿದಿದೆ, ನಾಲ್ಕನೇ ತಾರೀಕು ಅನೌನ್ಸ್ ಆಗ್ತಾ ಇದೆ ಏನು ಅಂತ. ಈ ರಾಷ್ಟ್ರ ರಾಜಕಾರಣದಲ್ಲಿ ಪ್ರಧಾನಿ ಹುದ್ದೆಗೆ ಏರುವವರು ಯಾರು, ಯಾವ ಪಕ್ಷ ಬಹುಮತದಿಂದ ಜನಮನ್ನಣೆ ಗಳಿಸುತ್ತೆ? ಇದು ಸ್ಪಷ್ಟ ಉತ್ತರ. ಕಾಲಭೈರೇಶ್ವರ ಎದುರಲ್ಲಿ ಈ ಭೈರವ ಉತ್ತರ ಕೊಡ್ತಾ ಇದ್ದಾನೆ. ಈಗ ಯಾರು ಈ ದೇಶದ ಬಹುಮತದಿಂದ ಚುಕ್ಕಾಣಿ ಹಿಡಿಯುತ್ತಾರೆ? ಇದನ್ನ ಸ್ಪಷ್ಟವಾಗಿ ಮೈಸೂರಿನ ಕೆ ಟಿ ಸ್ಟ್ರೀಟಲ್ಲಿರುವ ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ಈ ನಮ್ಮ ಭೈರವ ಇದ್ದಾನೆ. ಇದನ್ನ ಸ್ಪಷ್ಟವಾಗಿ ಉತ್ತರ ಕೊಡ್ತಾನೆ. ಯಾರು ಗೆಲುವು ಆಗುತ್ತೆ, ಯಾರು ಪ್ರಧಾನಿಗೆ ಅಭ್ಯರ್ಥಿಯಾಗಿ ನಿಲ್ತಾರೆ, ಇದು ಇಷ್ಟರಲ್ಲೇ ನಿಮಗೆ ಗೊತ್ತಾಗುತ್ತೆ. ಈಗ ಎರಡು ಭಾವಚಿತ್ರವನ್ನ ವೀಕ್ಷಕರೇ ನಿಲ್ಲಿಸಿದ್ರಿ. ಇದನ್ನ ಕಾಲಭೈರೇಶ್ವರನಿಗೆ ತೋರಿಸಲಾಗುತ್ತೆ. ಅವರಿಗೆ ಆ ಚಿತ್ರವನ್ನ ತೋರಿಸಿದ ನಂತರ ದೇವರ ಸನ್ನಿಧಿಯಲ್ಲಿ ಈ ಭಾವಚಿತ್ರ ಇಡಲಾಗುತ್ತೆ. ಅದನ್ನ ಉಲ್ಟಾ ಮಾಡಿ ನೆಕ್ಸ್ಟ್ ಆಚೆಯಿಂದ ಬಂದಂತ ಕಾಲಭೈರೇಶ್ವರ ಅದಕ್ಕೆ ಸ್ಪಷ್ಟವಾದ ಉತ್ತರ ಕೊಟ್ಟು ಯಾವ ಫೋಟೋವನ್ನ ಎತ್ತಿ ತಮ್ಮ ಮುಂದೆ ನಿಲ್ಲಿಸ್ತಾರೆ ಅವರು ನಿಜವಾಗಿ ಈ ದೇಶದ ಪ್ರಧಾನಿಯಾಗಿ ಈ ದೇಶದ ಚುಕ್ಕಾಣಿ ನೀಡಿದ್ದಾರೆ ಅಂತ ಹೇಳ್ತಾರೆ, ವೀಕ್ಷಿಸ್ತಾರೆ. ಅದೇ ರೀತಿ ಈ ಭೈರವನ ಸನ್ನಿಧಿಯಲ್ಲಿ ಈ ಭೈರವನ ಏನ್ ತೀರ್ಪಿದೆ ಅದು ಅಂತಿಮವಾಗುತ್ತೆ. ಮತ್ತೆ ಯಾವುದೇ ಎಕ್ಸಿಟ್ ಪೋಲ್ಗಳನ್ನ ಝೀರೋ ಮಾಡೋ ತಾಕತ್ತು ಈ ಭೈರವನಿಗಿದೆ ಅಂತ ಸ್ಪಷ್ಟ ಸ್ಪಷ್ಟವಾಗಿ ಸಾರಿ ಹೇಳ್ತಾ ಇದ್ದೀನಿ. ಅದು ಇಷ್ಟರಲ್ಲೇ ನಾಲ್ಕನೇ ತಾರೀಕು ನಿಮಗೆ ಎಲ್ಲಾ ಇಡೀ ವಿಶ್ವಕ್ಕೆ ಗೊತ್ತಾಗುತ್ತೆ ಈ ದೇಶದ ಪ್ರಧಾನಿ ಯಾರು ಅಂತ. ಚಿತ್ರವನ್ನ ಈಗ ಇಟ್ಟಿದ್ದೀವಿ. ಒಂದು ಮೋದಿ ಅವ್ರದ್ದು, ಒಂದು ರಾಹುಲ್ ಗಾಂಧಿ ಅವ್ರದ್ದು, ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತೆ ಮೋದಿ ಅವರು, ಎರಡು ಈ ದೇವರ ಮುಂದೆ ಇದನ್ನ ಇರಿಸಲಾಗಿದೆ, ಕಾಲಭೈರೇಶ್ವರ ಮುಂದೆ. ಇದನ್ನ ನಾನೀಗ ಉಲ್ಟಾ ಮಾಡಿ ಹೇಗೆ ಇಡ್ತೀನಿ ನಾನು. ತದನಂತರ ಈಗ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಈಗ ಭೈರವ ಬಂದು ಯಾವ ಫೋಟೋವನ್ನ ಯಾವ ಭಾವಚಿತ್ರವನ್ನ ತೆಗೆದು ತಮ್ಮ ಮುಂದೆ ನೀಡ್ತಾರೋ ಅವರು ಈ ದೇಶದ ಪ್ರಧಾನಿ ಆಗ್ತಾರೆ.
भूतसङ्घनायकं विशालकीर्तिदायकं काशीवासलोकपुण्यपापशोधकं विभुम्।
ಈ ದೇಶದ ಚುಕ್ಕಾಣಿ ಹಿಡಿಯೋರು ಯಾರು ಅಂತ ಕಾಲಭೈರೇಶ್ವರ ತನ್ನ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾನೆ. ಈ ಬಾರಿ ಪ್ರಧಾನಿ ರೇಸ್ನಲ್ಲಿರುವ ಯಾರು ಈ ದೇಶದ ಪ್ರಧಾನಿ ಆಗ್ತಾರೆ ಅಂತಂದ್ರೆ ಮೋದಿ ಅವರು ಶತಸಿದ್ಧ ಅಂತಂದರೆ, ನಾನು ಮೊದಲೇ ಹೇಳಿದ ಹಾಗೆ ಯಾವುದೇ ಎಕ್ಸಿಟ್ ಪೋಲ್ ನ ಚಿಂತೆ ಉಡಾಯಿಸ್ ಮಾಡೋ ತಾಕತ್ತು ಈ ನಮ್ಮ ಬೈರನಿಗಿದೆ ಅಂತ ಇದನ್ನು ಸಾರ್ತಾ ಇದ್ದಾರೆ. ಈ ದೇಶದ ಮುಂದಿನ ಪ್ರಧಾನಿ ಯಾರು ಅಂತಂದ್ರೆ ಅದು ಮೋದಿ ಅವರು ಅಂತ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾನೆ ಕಾಲಭೈರೇಶ್ವರ ದೇವಸ್ಥಾನ ಮುಂದೆ. ನಮಸ್ಕಾರ ವೀಕ್ಷಕರೇ.
देवराजसेव्यमान पावनाङ्घ्रिपङ्कज।